ಕೂಡ್ರಿ.
ಎಲ್ಲರಿಗೂ ಕೊಡಿ, ಮಾಡೋಣ, ಇವತ್ತೆಲ್ಲ ಚರ್ಚೆ ಮಾಡೋಣ.
ರೇ ಸಭಾನಾಯಕರೇ, ರೇ ಹೇಳ್ರಿ, ಅವ್ರು ಕುತ್ಕೋ ಅಂತ ಹೇಳ್ರಿ.
ಯಾಕೆ ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದ್ದೆಲ್ಲ ಕೇಳಿದೀವಿ, ಈಗ ನಾ ಹೇಳಿದ್ದೆಲ್ಲ ಕೇಳ್ಬೇಕಲ್ಲ 2 ನಿಮಿಷ.
ಒಂದ್ ನಿಮಿಷ. ರೇ ಕೊಡಮ್ಮ. ಏನ್ರಿ ಇವ್ರು ಏನ್
ಈಗ ಸಚಿವರು ಉತ್ತರ ಕೊಟ್ಟ ಆಗಿದೆ,
ನಾರಾಯಣ ಸ್ವಾಮಿ ಅವರೇ,
ಒಂದ್ ನಿಮಿಷ ಕೂಡಿ ವಸಂತ್ ಕುಮಾರ್,
ನಾವು ಒಪ್ಪಿದ್ದೀವಿ. ಈಗ ಮುಂದೆ ಚರ್ಚೆ
ಸರ್,
ಕೂಡಿ.
ತಗೊಳ್ಳಿ ಅಂತ ಹೇಳಿದ್ದೇವೆ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಈ ಸದನದಲ್ಲಿ ಯಾವುದೇ ಮಂತ್ರಿ ಉತ್ತರ ಕೊಟ್ಟರು ಇನ್ನೊಬ್ಬ ಮಂತ್ರಿ ಮಾತಾಡ್ಬೇಕಂತಂದ್ರೆ ಕಡ್ಡಾಯವಾಗಿ ನಾವು ಕೊಡಲೇಬೇಕನ್ನುವಂಥದ್ದು ನಿಯಮವನ್ನು ಪಾಲಿಸಬೇಕಾಗ್ತದೆ. ಅವ್ರು ಮಾತಾಡ್ತಾರೆ ಅಂದಾಗ ಎಲ್ಲರಿಗೂ ಕೊಡಂತ ಹೇಳಕ್ ನಿಮ್ಗೆ ಬರೋದಿಲ್ಲ. ಅವ್ರು ಮಾತಾಡ್ತಾರೆ ಅಂದಾಗ ಮಾತಾಡಕ್ಕೆ 2 ನಿಮಿಷ ಕೊಡಬೇಕಾಗುತ್ತೆ, ಮಾಡ್ತಾರೆ.
ಮಾನ್ಯ
ರೇ ಇವ್ರೇ ಒಂದ್ ನಿಮಿಷ ನೋಡಿ, ನಾ ಹೇಳ್ತೀನಿ, ಅತಿಯಾದ ಇನ್ ಮೇಲೆ ಹೊರಗೆ ಹಾಕೋ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಬೇಕು ಬೇಕಾದಾಗ ಎದ್ದಂಗಿದೆ, ಏನು ಧರ್ಮಶಾಲೆ ಅಲ್ಲ. ನಾ ಹೇಳ್ತೀನಿ, ನೀವು ನನ್ನ ಮಾತು ಕೇಳಿದ ಎದ್ದು ಪ್ರತಿ ಸಲ ಎದ್ದರೆ ಹೊರಗೆ ಹಾಕ್ಬಿಡ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ತಡೀರಿ.
ನೀವು ಮಾತಾಡಿಲ್ಲ ಎಲ್ಲರೂ. ಸರಿ ಸರ್, ಅವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇರ್ಬೇಕಾ ನಾವು?
ನೀವು ತಿಳ್ಕೋಬೇಕು.
ಇಲ್ಲ ಸರ್, ಹೇಳ್ತಾರೆ ನೀವು ಸೋಮವಾರದಿಂದ ಮಾಡಿ, ನೀವು ಎಷ್ಟು ಸಮಯ ಕೊಡ್ತೀವೋ ಅಷ್ಟೇ ಸಮಯಕ್ಕೆ ನಾವು.
2-2 ತಾಸು ಮಾತಾಡ್ತೀರಿ, ಕ್ವಶನ್ ತಿಳಿಯಲ್ಲ ನಿಮಗೆ. ಅವ ವಿರೋಧ ಪಕ್ಷ ನಾಯಕರಾಗಿ ಗೊತ್ತಾಗುದು ನಿಮಗೆ. ನೀವು ತಿಳ್ಕೋಬೇಕು.
ಇಲ್ಲ ಸರ್, ಹೇಳ್ತಾರೆ ನೀವು ಸೋಮವಾರದಿಂದ ಮಾಡಿ, ನೀವು ಎಷ್ಟು ಸಮಯ ಕೊಡ್ತೀವೋ ಅಷ್ಟೇ ಸಮಯಕ್ಕೆ ನಾವು.
2-2 ತಾಸು ಮಾತಾಡ್ತೀರಿ, ಕ್ವಶನ್ ತಿಳಿಯಲ್ಲ ನಿಮಗೆ. ಅವ ವಿರೋಧ ಪಕ್ಷ ನಾಯಕರಾಗಿ ಗೊತ್ತಾಗುದು ನಿಮಗೆ. ನೀವು ಕೊಡ್ರಿ, ನೀವು ಎದಕ್ಕೆ ಹೇಳ್ತೀರಿ ನೀವು?
ಇಲ್ಲ, ಅಗೌರವ ಹಿಂಗ್ ಮಾತಾಡ್ತ, ಹಿಂಗ ಅಗೌರವ ಮಾಡಿದ್ರೆ ಹೇಗೆ ತಾವು ಹೇಳಿದ್ಮೇಲೆ?
ರೀ ಹೇಳ್ರಿ, ಅವ್ರಿಗೆ ಯಾಕೆ ಹೇಳ್ತಾರ್ರಿ ಮಂತ್ರಿಗಳಾಗಿ?
ನಾಚಿಕೆ
ಸಭೆಯನ್ನು 10 ನಿಮಿಷ ಮುಂದೂಡಲಾಗಿದೆ.
ನಿಮಗೆ ಆಗ್ಬೇಕು.
Sir, payment for import of urea, ಈ ಯೂರಿಯಾ ಇಂಪೋರ್ಟ್ ಮಾಡಕ್ಕೆ 8,574 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ.
ಸಾಕ್ ಸಾಕ್, ಇಲ್ಲ ಇಲ್ಲ ಇಲ್ಲ, ನಾಲ ಮಾಡಂಗಿಲ್ಲ. ಸಾಕ್ ಸಾಕ್, ಬೇಡ ಬೇಡ ಬೇಡಿ ಸಭಾನಾಯಕರೇ, ಸಾಕ್ ಹೇಳ್ರಿ, ಸಾಕ್ ಸಾಕ್. ಗೋವಿಂದರಾಜು ಕೂಡ್ರಿ ಕೂಡ್ರಿ ಕೂಡ್ರಿ.
ಟೆಲಿಕಾಂ ಸರ್ವಿಸ್ ನವರಿಗೆ ಕಾಂಪನ್ಸೇಷನ್ ಕೊಡ್ಲಿಕ್ಕೆ 1,543 ಕೋಟಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಕಡ್ತಕೋಬಾರ್ದು ಅಲ್ಲ. ಕೂಡಿ ಕೂಡ್ರಿ, ನಾವು ಕಡ್ತಕೋಬಾರ್ದು.
ನೀವು
ಕೂಡ್ರಿ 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 ಕೂಡಿ, ಏ ಕೂಡ್ರಿ, ಏ ಖರ್ಗೆ ರೇ ಕೂಡ್ರಿ, ಏ ಕೊಡ್ರಿ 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 ಕೊಡ್ರಿ.
ನಿಮ್ಗೇನ
ದಯಮಾಡಿ ಯಾರು ಮತ್ತೆ ಕೂತ್ಕೊಳ್ರಿ. ಗೋವಿಂದರಾಜು, ಗೋವಿಂದರಾಜು ಕೂಡ್ರಿ. ಏನಾಗಿ ಬೆಂಕಿ ಹಚ್ಚ ಕೆಲಸನ ಮಾಡ್ತೀಯಲ್ಲ ನೀನು. ಕೂಡ್ರಿ ಕೂಡಿ, ಇಲ್ಲ ಕೂಡಪ್ಪ. ಗೋವಿಂದರಾಜು, ಇಲ್ಲ ಇಲ್ಲ, ಕೊಡೋದಿಲ್ಲ, ನಾ ಮಾಡಂಗಿಲ್ಲ.
ಇದೇ ನಿಮಿಷ ಇವ್ರು ಸಿಕ್ಕಂತ ಅವಕಾಶದಲ್ಲಿ ಫ್ಲೈಟ್ ಇಟ್ಕೊಂಡು ಮಾರಿಷಸ್ ದುಡ್ಡು ಹೊಡಿತಿದ್ರಲ್ಲ, ಮಾರಿಷಸ್ ದುಡ್ಡು ಹೊಡಿತಿದ್ರು ಎರಡು ಫ್ಲೈಟ್ ಇಟ್ಕೊಂಡು ಅಪ್ಪನ ಮಗನ ಸೈನ್ ಹಾಕೊಂಡು, ಅರ್ಥ ಆಯ್ತಲ್ಲ?
ಗೋವಿಂದರಾಜು, ಗೋವಿಂದರಾಜು, ಗೋವಿಂದರಾಜು ಕೊಡೋದಿಲ್ಲ, ಕೂತ್ಕೊಳ್ಳಿ. ಕೊಡೋದಿಲ್ಲ ಅಲ್ಲ, ಕೊಡಂಗಿಲ್ಲ, ಕೂತ್ಕೊಳ್ತೀರಿ ನೀವು. ಕೊಡೋದು, ಏ ಕೂತ್ಕೊಳ್ಳಿ.
ಅವ್ರೇನ್ ಹೇಳ್ತಾ ಇದಾರೆ, ಏನ್ ಮಾಡ್ಬಿಟ್ಟಿದಾರು ಹೇಳಿ?
ಮಾತಾಡಿ.
ಅಲ್ಲ ಅಲ್ಲ, ಮಾರಿಷಸ್ ಹೋಯ್ತಲ್ಲ ದುಡ್ಡು.
ನೀವು
ಸದನವನ್ನು 10 ನಿಮಿಷ ನೋಡಿ.
ಮಾರಿಷಸ್ ಹೋಯ್ತಲ್ಲ ದುಡ್ಡು.
ದಲಿತ.